Rocking star Yash birthday ದಿನ toxic ಸಿನಿಮಾದ ಝಲಕ್ ರಿಲೀಸ್ ಮಾಡಿದ್ದಾರೆ. ಝಲಕ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ರಾಕಿಂಗ್ ಸ್ಟಾರ್ ಯಶ್ ಬಗ್ಗೆ ಹೇಳಲೇಬೇಕು ಕಣ್ರಿ. 2015ರಲ್ಲಿ ನೆನ್ಪಿಟ್ಕೊಳ್ಳಿ, 2015ರಲ್ಲಿ ಕನ್ನಡ ಸಿನಿಮಾವನ್ನ ನ್ಯಾಷನಲ್ ಲೆವೆಲ್ಗೆ ತಗೊಂಡೋಗ್ತೀನಿ ಅಂತ ಕನಸ್ಕೊಂಡಿದ್ರು ಯಶ್. ಅದರಂತೆ KGF ಹಾಗೂ KGF 2 ಸಿನಿಮಾವನ್ನ ನ್ಯಾಷನಲ್ ಲೆವೆಲ್ಗೆ ತಗೊಂಡೋದ್ರು ಯಶ್. KGF 2 ಆದ್ಮೇಲೆ ಒಂದು ವೇದಿಕೆಯಲ್ಲಿ ಮಾತನಾಡ್ತಾ ಇಂಡಿಯನ್ ಸಿನಿಮಾಗಳು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಲೇಬೇಕು, toxic ಆ ಲೆವೆಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಯಶ್ ಹೇಳಿದ್ಮೇಲೆ ಮಾಡೇ ಮಾಡ್ತಾರೆ ಅಂತ ಅವರ ಅಭಿಮಾನಿಗಳು ನಂಬಿದ್ದಾರೆ. ಇಂಡಿಯನ್ ಸಿನಿಮಾದಲ್ಲಿ ನಾವು ಇಬ್ರು ನಂಬೋದು ಕಣ್ರಿ. ಅದರಲ್ಲಿ ಒಬ್ರು ರಾಕಿಂಗ್ ಸ್ಟಾರ್ ಯಶ್, ಮತ್ತೊಬ್ರು ಸಂದೀಪ್ ರೆಡ್ಡಿ ವಾಂಗ. ಇವ್ರು ಏನ್ ಹೇಳ್ತಾರೋ ಅದನ್ನ ಮಾಡೇ ಮಾಡ್ತಾರೆ. ಈ ಸಿನಿಮಾಗಳಲ್ಲಿ ಬ್ರೂಟಾಲಿಟಿ ಇರುತ್ತೆ ಅಂತಾರೆ, ಹಂಗೆ ತೋರಿಸ್ತಾರೆ, ಮಿಕ್ಸ್ ಮಸಾಲ. ತುಂಬಾ ಜನಕ್ಕೆ ಈ ವಿಷಯ ತಿಳಿದೇ ಇಲ್ಲ. ಏನಂದ್ರೆ toxic ಸಿನಿಮಾದ ಸಾಹಸ ನಿರ್ದೇಶಕ JJ PERRY. ಇವ್ರು ಯಾರಪ್ಪ ಅಂದ್ರೆ ಹಾಲಿವುಡ್ ಆಕ್ಷನ್ ಸಿನಿಮಾಗಳ ಬಾಪ್ ಅನ್ಸ್ಕೊಂಡಿರೋ ಜಾನ್ ವಿಕ್ ಸಿನಿಮಾದ ಸಾಹಸ ನಿರ್ದೇಶಕ. ನಾವಿಷ್ಟರಲ್ಲೇ ತಿಳ್ಕೊಬೋದು toxic ಸಿನಿಮಾದಲ್ಲಿ ಆಕ್ಷನ್ ಸೀಕ್ವೆನ್ಸ್ ಹೇಗಿರುತ್ತೆ ಅಂತ. ಅಷ್ಟೇ ಅಲ್ಲ, ಈ ಸಿನಿಮಾದ ಮ್ಯೂಸಿಕ್ ಟೀಮ್ ಕೂಡ ಜೆನ್ನಿ ಸ್ಟಾಕ್ ಅವರದ್ದು. ಇವರೊಂದಿಗೆ ನಮ್ಮ ಹೆಮ್ಮೆಯ ಕನ್ನಡಿಗ ಚರಣ್ ರಾಜ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಒಂದ್ಸಲ toxic ಝಲಕ್ನ ಮ್ಯೂಸಿಕ್ ಕೇಳಿ ಹೆಂಗಿದೆ ಅಂದ್ರೆ ಸಖತ್ತಾಗಿದೆ. ಈಗ ಟೀಸರ್ ಬಗ್ಗೆ ಮಾತನಾಡೋಣ. toxic ನಲ್ಲಿ ಯಶ್ ಕಾರಿಳಿದು ನಡ್ಕೊಂಬರೋ ಸೀನ್ ನೋಡಿದ್ರೆ KGF vibes ನಮಗೆ ಎದ್ದು ಕಾಣುತ್ತೆ. ಯಶ್ ಕಾರಿಳಿತಾರೆ, ಜಿಂಚಾಕಾಗಿ ಕೆಸಿನೋ ಒಳಗಡೆ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಒಳಗಡೆ ಲೇಟ್ ನೈಟ್ ಪಾರ್ಟಿ ನಡೀತಾ ಇರುತ್ತೆ, ಡ್ರಗ್ಸ್ ಡೀಲಿಂಗ್ಗಳು ನಡೀತಾ ಇರುತ್ತೆ, ವೆಪನ್ಸ್ಗಳ ಡೀಲಿಂಗ್ ನಡೀತಾ ಇರುತ್ತೆ. ಇದ್ರ ಮಧ್ಯೆ ಯಶ್ ಅಲ್ಲಿರೋ ಬಾರ್ ಡ್ಯಾನ್ಸರ್ನ ತೊಡೆ ಮೇಲೆ ಕೂರಿಸ್ಕೊಂಡು ಆಕೆ ಮೇಲೆ ಬಿಯರ್ ಸುರಿತಾರೆ. ಇದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಯಶ್ ಅವರ ಕ್ಯಾರೆಕ್ಟರ್ ಏನು ಅಂತ. ಕೆಲವರು ಈ ಸಿನಿಮಾದಲ್ಲಿ ಯಶ್ ಪಾತ್ರ KGF ರೀತಿಯೇ ಇರುತ್ತೆ ಅನ್ಕೊಂಡಿದ್ದಾರೆ. ಆದರೆ ನೋ ವೇ, ಚಾನ್ಸೇ ಇಲ್ಲ. ಇದರಲ್ಲಿ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಹೌದು, ಬಾಡಿ ಲ್ಯಾಂಗ್ವೇಜ್ ಎಲ್ಲ ರಾಕಿ ಬಾಯ್ ರೀತಿಯೇ ಹೋಲುತ್ತೆ, ಆದರೆ ರಾಕಿ ಬಾಯ್ ಅಲ್ಲ. ಇದರಲ್ಲಿ ರಾಕಿ ಬಾಯ್ಗಿಂತ ವೈಲ್ಡ್ ಅಂಡ್ ಬ್ರೂಟಲ್ ಆಗಿರುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಈ ಝಲಕ್ನಲ್ಲಿ ನಿರ್ದೇಶಕರು ಒಂದಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ. ಈ ಕೆಸಿನೋ ಸಿನಿಮಾದಲ್ಲಿ ಯಶ್ ಅವರದ್ದೇ ಆಗಿರುತ್ತೆ.
ಈ ಸ್ಟೋರಿ ಇದೆಯಲ್ಲ, ಈ ಸ್ಟೋರಿ ಡ್ರಗ್ ಕಾರ್ಟಲ್ ಮಾಫಿಯಾ ಬಗ್ಗೆ ಹೇಳ್ತಾ ಇರೋದು ಅನ್ನೋದು ಕನ್ಫರ್ಮ್. ಅಷ್ಟೇ ಅಲ್ಲ, ಕೆಲವರು ಕಮೆಂಟ್ಸ್ ಹಾಕ್ತಾ ಇದ್ರು, ಯಶ್ KGF ಆದ್ಮೇಲೆ ಅಂಥ ಸ್ಟ್ಯಾಂಡರ್ಡ್ ಸಿನಿಮಾಗಳನ್ನ ಕೊಡೋಕೆ ಸಾಧ್ಯ ಇಲ್ಲ, ಕೊಟ್ಟರು ಕೂಡ ಮಾಸ್ ಹಿಟ್ ಆಗೋದಿಲ್ಲ ಅಂತ. ಸತ್ಯ, ಅವ್ರು ಹಾಕಿದ ಕಮೆಂಟ್ಸ್ ಎಲ್ಲ ಸತ್ಯ. ಇದು KGF cinema ಅಲ್ಲವೇ ಅಲ್ಲ, ಅದಕ್ಕೂ ಒಂದು ಸ್ಟೆಪ್ಪು ಮುಂದೆ ಹೋಗಿದೆ. ಒಂದನ್ನ ನೀವು ನೋಟಿಸ್ ಮಾಡಿ, ಇದರಲ್ಲಿ ದೊಡ್ಡ ಡೈರೆಕ್ಟರ್ ಇಲ್ಲ, ದೊಡ್ಡ ಪ್ರೊಡಕ್ಷನ್ ಕಂಪನಿ ಇಲ್ಲ, ಆದರೆ ಒಂದೇ ಒಂದು ದೊಡ್ಡ ಹೆಸರಿದೆ, ಅದೇ ರಾಕಿಂಗ್ ಸ್ಟಾರ್ ಯಶ್. ಈ ಮನುಷ್ಯ ತಾನು ಹೇಳಿದ್ದನ್ನ ಪ್ರೂವ್ ಮಾಡೋದಕ್ಕೆ ಪಣ ತೊಟ್ಟಿದ್ದಾರೆ. ಯಶ್ ವಿಷನ್ ಇದೆಯಲ್ಲ, ಬೇರೆ ಲೆವೆಲ್ಲು. ಯಶ್ ಒಂದ್ಸಲ ಹೇಳಿದ್ರು, ಕನಸು ಹೇಗೆ ಕಾಣಬೇಕು ಅಂದ್ರೆ, ನಾವು ಯಾರಿಗಾದ್ರೂ ಈ ಕನಸಿನ ಬಗ್ಗೆ ಹೇಳಿದ್ರೆ ಕೇಳಿದವ್ರ ಎದೆ ಡವಡವ ಡವಡವ ಅನ್ಬೇಕು. ಯಶ್ ಕನಸು ಇಷ್ಟೇ, ವರ್ಲ್ಡ್ ಸಿನಿಮಾವನ್ನ ಇಂಡಿಯನ್ ಸಿನಿಮಾ ಆಳ್ಬೇಕು ಅನ್ನೋದು. ಮತ್ತೆ ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅನಿಸ್ತಾ ಇದೆಯಾ ಇದು ಇಂಡಿಯನ್ ಸಿನಿಮಾದ ವಿಡಿಯೋ ಅಂತ? ನನಗಂತೂ ಇದು ಹಾಲಿವುಡ್ ರೇಂಜ್ಗಿದೆ. ಇದರಲ್ಲಿರೋ ಕಲರ್ ಕರೆಕ್ಷನ್ನು, ಇದರಲ್ಲಿರುವಂಥ ಮ್ಯೂಸಿಕ್ಕು, ಇದರಲ್ಲಿರುವಂಥ ಅಲ್ಲಿರುವಂಥ ಕ್ಯಾರೆಕ್ಟರ್ಗಳು ನೋಡ್ತಾ ಇದ್ರೆ ಹಾಲಿವುಡ್ ಲೆವೆಲ್ ಸಿನಿಮಾದ ರೀತಿಯಲ್ಲೇ ಇದೆ. ಜೊತೆಗೆ ಈ ಸಿನಿಮಾದ ಸ್ಟಾರ್ ಕಾಸ್ಟ್ ಹೇಳ್ತೀನಿ. ವಿಲನ್ ಆಗಿ ಬಾಬಿ ಡಿಯೋಲ್, ಕಿಯಾರಾ ಅಡ್ವಾನಿ, ನಯನತಾರ, ಅಕ್ಷಯ್ ಒಬ್ರಾಯ್ ಜೊತೆಗೆ ದೊಡ್ಡ ದಂಡೆ ಇದೆ. ಅದಕ್ಕೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ. ಆದರೆ ಯಶ್ ಕ್ಯಾರೆಕ್ಟರ್ ನೆನ್ಸ್ಕೊಂಡ್ರೇನೆ ಮೈ ರೋಮಾಂಚನ ಆಗುತ್ತೆ. ಈ ಸಿನಿಮಾದಲ್ಲಿ ಯಶ್ ಎಷ್ಟು ವೈಲ್ಡ್ ಆಗಿರ್ಬೋದು ಅಂತ, ಆ ಹ್ಯಾಟು, ಸಿಗಾರ್ ಸೇದೋ ಸ್ಟೈಲು, ಆ ನಡಿಗೆ, ಅಬ್ಬಬ್ಬಬ್ಬ, oh my god, what a style. Toxic ನ ಒಂದು ಸಣ್ಣ ಝಲಕ್ ನೋಡಿನೇ ಹೀಗನ್ನಿಸ್ತಾ ಇದೆ. ಇನ್ನು ಸಿನಿಮಾವನ್ನ ಥಿಯೇಟ್ರಲ್ಲಿ ನೋಡಿದ್ರೆ ಏನ್ ಕತೆ ಗುರು.